ಇಲಾಖೆಯಲ್ಲಿ ಮೇಡಮ್, ಈಗ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನ ತರ್ತಾ ಇದ್ದೀರಾ. ಈ ಈ ರೀತಿಯ ಯೋಜನೆಗಳಲ್ಲಿ ಆ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಪಾತ್ರ ದೊಡ್ಡದಾಗಿರುತ್ತೆ. ಸೊ ನಿವೃತ್ತ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಗ್ರಾಚ್ಯುಟಿ ನೀಡುವ ಸಂಬಂಧ ಒಂದು ಸಭೆಯನ್ನು ಮಾಡಿದ್ದಾರೆ, ಏನಾಗ್ತದೆ?
ಈಗಾಗಲೇ ನಾವು ಮಾರ್ಚ್ ಎಂಟನೇ ತಾರೀಕು ಸಾಂಕೇತಿಕವಾಗಿ ನಾಲ್ಕು ಜನರಿಗೆ ಗ್ರಾಚ್ಯುಟಿಯನ್ನು ಕೊಟ್ಟಿದ್ದೇವೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಬೇಡಿಕೆ ಏನು ಅಂತಂದರೆ, ಎರಡು ಸಾವಿರದ ಹನ್ನೊಂದಕ್ಕೆ ಅವರೇನು ಪ್ರಥಮ ಬಾರಿಗೆ ಅವರು ರಿಟೈರ್ಡ್ ಆದರು. ಮುಂಚೆ ಹೇಗಾಗಿತ್ತು, ಎರಡು ಸಾವಿರದ ಹನ್ನೊಂದಕ್ಕಿಂತ ಮುಂಚೆ ಅವ್ರಿಗೆ ರಿಟೈರ್ಮೆಂಟ್ ಪೀರಿಯಡ್ ಇರಲಿಲ್ಲ, ಫಿಕ್ಸ್ ಆಗಿರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಇಂದಿರಾ ಗಾಂಧೀಜಿಯವರ ಈ ಒಂದು ಟಿ ನರಸಿಂಹಪುರ ಮೈಸೂರಿನಲ್ಲಿ ಅಂಗನವಾಡಿಯನ್ನು ಪ್ರಪ್ರಥಮ ಬಾರಿಗೆ ಶುರು ಮಾಡಿದರು. ಅಲ್ಲಿಂದ ಕೆಲಸ ಮಾಡಿದವರು ಎರಡು ಸಾವಿರದ ಹನ್ನೊಂದರವರೆಗೆ ಅವ್ರಿಗೆ ಇದೇ ವಯಸ್ಸಿಗೆ ನೀವು ರಿಟೈರ್ಡ್ ಆಗಬೇಕು ಅಂತ ಕಾನೂನು ಇರಲಿಲ್ಲ. ಬಟ್ ಎರಡು ಸಾವಿರದ ಹನ್ನೊಂದಕ್ಕೆ ಬಂದ ಮೇಲೆ ಅವ್ರ ರಿಟೈರ್ಮೆಂಟ್ ಸ್ಟಾರ್ಟ್ ಆಯಿತು. ಸೊ ಅವರ ಬೇಡಿಕೆ ಎರಡು ಸಾವಿರದ ಹನ್ನೊಂದರಿಂದ ನಮಗೆ ಕೊಡಿ ಅಂತ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿನಲ್ಲಿ, ಫೆಬ್ರವರಿ ಹದಿನೇಳರಂದು ಬೊಮ್ಮಾಯಿಯವರ ಸರ್ಕಾರ ಒಂದು ಡಿಸಿಷನ್ ಮಾಡ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಯಾರು ರಿಟೈರ್ಡ್ ಆಗ್ತಾರೋ ಯಾರು ಅಂಥವ್ರಿಗೆ ನಾವು ಗ್ರ್ಯಾಚ್ಯುಟಿಯನ್ನು ಕೊಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಸೊ ಅದಕ್ಕೆ ನಾವು ಕೂಡ ಈಗ ವಿಚಾರ ಮಾಡ್ತಾ ಇದ್ದೀವಿ, ಹನ್ನೊಂದರಿಂದ ಕೊಡಬೇಕು, ಇಪ್ಪತ್ತ್ಮೂರರಿಂದ ಕೊಡಬೇಕು, ಅಥವಾ ಎರಡೆರಡು ವರ್ಷ ಮಾಡಿಕೊಂಡು ಅವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ. ಬಟ್ ಗ್ರಾಜ್ಯುಟಿಯನ್ನು ನಾವು ಈಗಾಗಲೇ ಮೂವತ್ತೊಂಬತ್ತು ಕೋಟಿಯನ್ನು ನಾವು ಇಪ್ಪತ್ತರ ಮೂರನೇ ವರ್ಷದಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀ ತ್ರೀನಿಂದ ಯಾರು ರಿಟೈರ್ಡ್ ಆಗಿ ನೂರು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನು ಕೊಡೋದಾಗಲಿ ಅಥವಾ.